ಎಲ್ಲ ಕೆಲಸ ನಾ ಮಾಡಿ ಸಾಯ್ಬೇಕು. ಈಗ ದೀಪ ಸಣ್ಣಕ್ಕಂತ ಸರ್ ಹೊಡ್ಕೊಬಾರ್ದಂತ. ಈಕೆ ನಮ್ಮ ಅತ್ತಂಕರ್ ಹೇಳ್ತಾಳ, ಬ್ಯಾಡ ಇದಕ್ಕೂ. ಬಡ ಬಡ ಕಸ ಹೊಡೆದು ದೀಪ ಹಚ್ಚಿ ಹುಡುಗರು ಕೊಟ್ಟು ಹೊಸದೈತಿ, ಹೊಸಿದ್ರೆ ಹತ್ತು ಬಡ ಬಡ ಕುಂದಿರ್ತಾನೆ. ನಾನು ಸಂಜೆ ಅಡಿಗೆಕಿನ ಮಾಡೋಲ್ಲ, ಬೇಕಾದ ಏನ್ರ ಯಾಕೆ ಮಾಡೋಲ್ಲ ಪಿಸ್ಸ. ಎಲ್ಲಿ ಹೋದವನೇ ಹುಡುಗರು ಒಂದು ಆಡಕ್ಕೆ ಹೊಕ್ಕವು, ಗನ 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 ತಿರುಗ್ತಾ ನೋಡು. ಓನ್ ಓನ್ ಅಡ್ಡಾಡ್ಬೇಕು ನಾ ಹುಡ್ಕಾಕ. ಚಾ ಮಾಡೋದೈತಿ ಸಂಜೆಗೆ, ತಾನ ಮಾಡ್ಬಲಕ್ ನಾ ಯಾಕೆ ಮಾಡಲಿ? ಅಕ್ಕ ಚಾ ಮಾಡೇನು ಕುಡಿನ್ ಬಾ. ಅಯ್ಯಯ್ಯ ಮಾಡಿದೆ ದೀಪ, ಮಾಡ್ತಿದ್ನಲ್ಲ ಬಂದ್ ನಾನು. ಅಯ್ಯ ಅದಾಕಕ್ಕ ನೀನು ಈ ಕಸ ಹೊಡಾತಿಯ? ಅದಕ್ಕೆ ಚಾ ಕಿಟ್ರೆ ಬಡ ಬಡ ಕುಡಿದ್ರ ಜೊತೆ ಚಾ ಕುಡಿದ ಬಡ ಬಡ ಬಂದಿದ್ದು ಬಾಂಡೆ ತಿಕ್ಕಿದ್ರತಂತೇಳಿ. ಇವತ್ತು ಪಾಳೆ ನಂದೈತಲ್ಲ ಅಡಿಗೆದೆ, ಅದಕ್ಕೆ ಬಡ ಬಡ ಇದನ್ನ ಮುಗಿಸ್ಕೊಂಡು ಇದು ಮಾಡಿರತಂತ. ಹಾಂ ಹಾಂ ಆಯಿತು, ಬನ್ನಿ ನಡಿ, ಬನ್ನಿ ಬನ್ನಿ, ಕೈ ತಗೊಂಬರ್ತೇನೆ. ದೊಡ್ಡ ರಾಣಿಗೆ ಐಕೆ ಅಂಕರ ಅಕ್ಕಂತಿಕೆ ಅಕ್ಕ ಎಲ್ಲ ಸರ್ ಕೊಡ್ಕೊಂತ ಅಕ್ಕ. ಹ್ಞೂ ಹ್ಞೂ ಇನ್ಡೈರೆಕ್ಟಾಗಿ ಹೇಳಕ್ಕೆ ಚಾ ಕಿಟ್ಟು ಬಾಂಡೆ ತಿಕ್ಬಿಟ್ರೆ ಅಡುಗೆನ ಮಾಡಿದೆ ಅಂತ ತಿಕ್ಕೊಂಡು ಯಾರಿಗೆ ಗೊತ್ತು. ಹಾಂ, ತನ್ನ ಪಾಳೆದ ತಾನ ಮಾಡಲ್ಲ, ಮುಂಜಾನೆ ಮಾಡೇನಿ, ನಾಳೆ ಅಂದೈತೆ, ನಾನು ನಾಳೆ ಮಾಡ್ತೀನಿ. ಪ್ರೇಮ ಹಾಂ ಗಿರ್ಜಕಾರ ಚಾ ಆತ್ರಿ? ಚಾ ಆತ್ವಾ ನಿಂದು? ಕುಡಿಬೇಕ್ರಿ ಈಗ ಕಸ ದೊಡ್ಡ ಬಾಕಲ್ ನೀರು ಹಾಕಿದ್ನೆ, ದೀಪ ಇಟ್ಟಾಳ್ರಿ, ಕುಡಿಬೇಕು ನೋಡ್ರಿ. ಹ್ಞೂ ಸಂಜೆ ಅಡಿವ ಮಾಡ್ಬೇಕ್ರಿ ಅಕ್ಕಾರ, ಮಾಡ್ಬೇಕ್ರಿ. ಶಾಂತಕ್ಕ ಇಲ್ಲೇ ಹೊರಗೇನ ಕಿರಾಣಿ ಅಂಗಡಿಗೆ ಹೋಗ್ತೀನಿ ಅನ್ನತ್ತಿದ್ರೆ ಹೋಗಿರ್ಬೇಕ್ರಿ. ಬರ್ರಿ ಹೋಗೋರಂತ. ಇಲ್ಲ ಬರ್ತೇನೆ ತೋ, ನಿಮ್ಮ ಮತ್ತಿದ್ದ ಬರ್ತೇನೆ. ಇವ್ರಿಗೆ ಅಂಕರ ನಮ್ಮ ಅತ್ತಿದ್ರ ಲೋಕನ ಬೇಡ, ನಾವೇ ಮಚಾರಲ್ಲನ.
ಪ್ರೇಮ
ಹೇಮಾ ಚಾತು?
ಹ್ಞೂ ಆತು ನೋಡ್ಬಾ. ಇವ ಎಷ್ಟು ಕೆಲಸ ಇವ ನಿಂದು. ಮನ್ಯಾಗ ಇನ್ನ ಬೇಕು ಸೊಸೆ ಇದ್ದು ಎಲ್ಲ ನೀನ ಮಾಡೋದು ನೋಡು. ನಾನು ಹಂಗೆ ನೋಡೇ ನೋಡ್ತೀನಿ. ಕಸ ನೀನ ಹೊಡಿದ, ಬಾಕ್ಲು ನೀರು ನೀನ ಹಾಕೋದ, ದೀಪ ಹಚ್ಚೋದ, ಹಾಂ ನಿಮ್ದು ಹುಡುಗರು ನೀನ ಮಾಡೋದೇಕ, ನಿನ್ನ ಮಕ್ಕಳು ಆಕಿ ಮಾಡ್ಬಿಡೋದಂತೇನು ಐತೇನು? ಎಲ್ಲ ನೀನ ಮಾಡೋದು ನೋಡ್ಬಾ.
ಇರ್ಲಿ ಬಿಡ್ರಿ, ನಮ್ಮ ಮಕ್ಕಳು ನಾವು ಮಾಡಾಕ ಯಾಕ್ರಿ ಬೇರೆದವ್ರಿಗೆ ನೀ ಮಾಡಿಲ್ಲ ನಾ ಮಾಡಿಲ್ಲ, ನಮ್ಮ ಮಕ್ಕಳು ನಾವು ಮಾಡಿಬಿಟ್ರೆ ಮುಗಿತಲ್ರಿ.
ಅಂದರೂ ನೀನು ನೋಡಿದ್ರೆ ಬಾ ಬೇಜಾರಾಕತ್ವಾ.
ಏನು ಮಾಡೋದ್ರಿ ಹಂಗ ಮತ್ತೆ ಹಿರಿಯ ಸೊಸೆ ಅಂದ್ಮೇಲೆ ಮತ್ತೆ ಹಂಗ್ಕೊಂಡು ಹೋಗೋದೇ ಅಲ್ರಿ ಮಕ್ಕ. ನಿಂತು ಎರಡು ಆದಂಕರ್ ಹೇಮಿ ಊರು ಹೇಮಿ ಅದ ಅಲ್ಲ ಅವಳು, ಊರು ಹಡಿಬಿಟ್ಟಿ ನಮ್ಮ ಮನೆ ಒಂದ್ರದಾಗ ಎರಡು ಮಾಡಾಕ ಆಕಿನ ನೋಡು. ಈಕೆ ಬಂದು ಹೋದ್ಲಂದ್ರೆ ಈಕೆ ಹುಳ ಕಡಿತಾವ ಈಕೆಗೆ. ನಮ್ಮ ಅಕ್ಕಗೆ ಬಂದ ಬಿಡ್ತಾಳ ಆಗಲಿಗೆ ಜಗಳ ತಕೊಂಡು.
ಏನು ಮಾಡತ್ತ ದೀಪ?
ಅದಾಳ್ರಿ ಚಾ ಕಿಟ್ಟಿದ್ಲ, ಕರ್ಯಾಕ ಬಂದಿಲ್ಲ, ಅದಕ್ಕೆ ಹೊಂಟಿದ್ ನೀವು ಕುಡಿಯಾಕ.
ನೀ ಯಾಕೆಲ್ಲ ಮೈಮ್ಯಾಗ ಹಾಕೊಂಡು ಮಾಡ್ತಿ? ನಿನ್ನ ಕೆಲಸ ನೀ ಎಷ್ಟು ಮಾಡ್ಕೊಂಡ್ರೆ ನಿನ್ನ ಬುದ್ಧಿ ಇಲ್ವಾ? ನೀನು ನೋಡಿದ್ರೆ ಪಾಪ ಅನಿಸತಿ. ಯಾಕ ನೀ ಯಾಕೆ ಮೈಮ್ಯಾಗ ಬಿದ್ದೆಲ್ಲ ಮಾಡಕ್ಕೆ ಹೋಗಿ?
ಇಲ್ರಿ, ನನ್ನ ಕೆಲಸ ನಾನು ಮಾಡ್ತೀನಿ, ಮತ್ತಾದ್ರೂ ಒಂದಿಟ್ಟು ಮಾಡಲಿಲ್ಲ ನಮ್ಮ ಅತ್ತಿ ಬೈತಾರ, ಅದಕ್ಕೆ ಮಾಡೋದು ನೋಡ್ರಿ. ಹ್ಞೂ ಹಚ್ಕೊಡಾಕತ್ತಾಳ ಆಗಲಿಗೆನ ಕಿಡ್ಡಿ. ಬರ್ರಿ ಹೋಗಿರಂತ.
ಇಲ್ಲಿ ತಗೋವಾ, ಹೊಕ್ಕಿನಿ, ಮತ್ತೆ ಬರ್ತೇನೆ ತಗೋ.